ಕೆಲವರು ನಮ್ ತಂದೆ ತಾಯಿಗಳು ನಮ್ನ ಸರಿಯಾಗಿ ಬೆಳೆಸ್ಲಿಲ್ಲ ಅಂತಾರೆ. ಇನ್ ಕೆಲವರು ಇನ್ನೂ ನಮ್ಗೆ ಮಾರ್ಗದರ್ಶನ ಚೆನ್ನಾಗ್ ಸಿಕ್ಕಿದಿದ್ರೆ ನಾವ್ ಇನ್ನೂ ಎತ್ತರದ ಮಟ್ಟಕ್ಕೆ ಬೆಳಿತಿದ್ವೇನೋ ಅಂತಾರೆ. ಕೆಲವರು ನಮ್ ಬೇರೆಯವ್ರನ್ನ ನೋಡಿ ಕಲ್ತ್ಕೊಳ್ಳಿ ಅಂತ ಅಂತಾರೆ. ಆದ್ರೆ ನಾವು ಒಳ್ಳೆ ತಂದೆ ತಾಯಿ ಆಗ್ಬೇಕು ಅಂದ್ರೆ ಬರೀ ಮಕ್ಳನ್ನ ಒಳ್ಳೆ ಸ್ಕೂಲ್ಗ್ ಸೇರ್ಸೋದಷ್ಟೇ ನಮ್ ಕರ್ತವ್ಯ ಅಲ್ಲ. ನಾವು ಅವ್ರನ್ನ ಮಾನಸಿಕವಾಗಿ ಮಾರ್ಗದರ್ಶನ ಕೊಡ್ಬೇಕು. ಅವ್ರ ಮುಂದಿನ ಭವಿಷ್ಯಕ್ಕೆ ನಾವು ತಂದೆ ತಾಯಿಗಳೇ ಭದ್ರ ಬುನಾದಿಯಾಗಿ ನಿಂತ್ಕೋಬೇಕು. ನಮ್ಮಿಂದಾನೇ ಅವರು ಉತ್ತಮ ಕೆಲ್ಸಗಳನ್ನ ಮಾಡಕ್ಕೆ ಸಾಧ್ಯ ಆಗೋದು, ಒಳ್ಳೆ ಮಾರ್ಕ್ಸ್ ತೆಗಿಯಕ್ ಸಾಧ್ಯ ಆಗೋದು. ಮಾನಸಿಕವಾಗಿ ನಾವು ಅವ್ರನ್ನ ಒಳ್ಳೆ ನಡವಳಿಕೆ ಕಳ್ಸ್ಕೊಡ್ಬೇಕು, ಮನೆಯಲ್ಲಿ ಒಳ್ಳೆ ಸಂಸ್ಕಾರ ಕಲ್ಸ್ಕೊಡ್ಬೇಕು. ಅದ್ರಿಂದ ಅವ್ರಿಗೆ ಮುಂದಿನ ಭವಿಷ್ಯಕ್ಕೆ ಉತ್ತಮವಾದಂತಹ ಫಲಿತಾಂಶ ಸಿಗುತ್ತೆ. ನಾವು ತಂದೆ ತಾಯಿಗಳ ಪಾತ್ರ ಬಹುಮುಖ್ಯವಾಗಿರುತ್ತೆ ಮಕ್ಳಿಗೆ. ಮಕ್ಳು ಅವ್ರ ಮನ್ಸಿನ ಭಾವನೆಗಳನ್ನ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಕೊಡಿ. ಅವರು ಅವ್ರಿಗೆ ಯಾವ್ದೇ ರೀತಿ ಭಯ ಇರಬಾರ್ದು. ಅವ್ರಿಗೆ ಏನ್ ಅನ್ಸುತ್ತೆ ಅವ್ರ ಮನ್ಸಿನ ಭಾವನೆಗಳನ್ನ ಅದನ್ನ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಬೇಕು. ಅದಕ್ಕೆ ಅವಕಾಶ ಮಾಡ್ಕೊಡಿ. ಆದಷ್ಟು ಭಯದ ವಾತಾವರಣ ಅವರಲ್ಲಿ ನಿರ್ಮಾಣ ಆಗೋದ್ ಬೇಡ. ಅವ್ರ ಏನಾದ್ರು ಕೇಳಿದ್ರೆ ಅದಕ್ಕೆ ಅವ್ರ ಮಾತುಗಳಿಗೆ ಉತ್ತಮವಾಗಿ ಸ್ಪಂದಿಸಿ. ಮತ್ತು ಮಕ್ಕಳು ಅವರು ಅವ್ರ ವಯಸ್ಸಿಗೆ ಅನುಗುಣವಾಗಿ ತಗೊಳ್ಳೋ ನಿರ್ಧಾರಗಳನ್ನ ಆ ನಿರ್ಧಾರಗಳನ್ನ ನೀವು ಪ್ರೋತ್ಸಾಹ ಮಾಡ್ಬೇಕು. ನೀವ್ ಹೇಳಿದ್ದೇ ಮಾಡ್ಬೇಕು ಅನ್ನೋ ಹಠನ ಬಿಟ್ಬಿಡಿ. ಆದಷ್ಟು ಅವ್ರನ್ನ ಅವ್ರು ತಗೊಳ್ಳೋ ನಿರ್ಧಾರಗನು ಪ್ರೋತ್ಸಾಹ ಮಾಡಕ್ಕೆ ಅವಕಾಶ ಮಾಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ ಮಕ್ಕಳನ್ನ ಮಾನಸಿಕವಾಗಿ ಶಕ್ತಿವಂತರನ್ನಾಗಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದೇನಪ್ಪಾ ಅಂದ್ರೆ ಅವ್ರ ಕೆಲ್ಸನ ಅವರೇ ಮಾಡ್ಕೊಳಕ್ಕೆ ಬಿಟ್ಬಿಡ್ಬೇಕು. ಈಗ ತುಂಬಾ ಪೊಸೆಸಿವ್ನೆಸ್ ಇರೋ ತಂದೆ ತಾಯಿಗಳು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಮಕ್ಳು ಏನೇ ಕೇಳಿದ್ರು ಅವ್ರ ಮುಂದಕ್ಕೆ ತಗೊಂಡೋಗ್ ಕೊಡೋದು, ನೀರ್ ಕೇಳಿದ್ರೆ ನೀರು ತಗೊಂಡೋಗ್ ಕೊಡೋದು, ಅವ್ರ ಬುಕ್ಸ್ ಗಳನ್ನ ಇವರೇ ಜೋಡಿಸ್ಕೊಡೋದು, ಹೋಮ್ ವರ್ಕು ಕೂಡ ಇವರೇ ಮಾಡ್ಕೊಟ್ಬಿಡೋದು. ಆಮೇಲೆ ಆದಷ್ಟು ನಾವೇ ಕಲ್ಸ್ಕೊಡ್ಬೇಕು ಅವ್ರಿಗೆ. ಈಗ ಸ್ನಾನ ಮಾಡ್ಕೊ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಇಂದಾನೆ ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪಾಗ್ಬೋದು, ಅದನ್ನ ಇವರೇ ತಿಳಿಸ್ಕೊಡ್ಬೇಕು ಹೇಗ್ ಮಾಡು ಅಂತ ಮಕ್ಳು ಕಲ್ತ್ಕೋತಾರೆ. ಅವರು ತುಂಬಾ ಟೂ ಮಚ್ ಡಿಪೆಂಡೆಂಟ್ ಆಗಕ್ ಹೋಗಲ್ಲ ತಂದೆ ತಾಯಿಗಳ ಮೇಲೆ. ಬಟ್ ಇವ್ರೇನಂದ್ರೆ ಅದ್ರಲ್ಲೂ ಕೆಲವು ಒಂದೊಂದು ಮಕ್ಳಿರೋರಂತೂ ಆ ಕೇಳ್ಕೊಳಂಗೆ ಇಲ್ಲ ಅವ್ರು. ಒಂದ್ ಮಗು ಒಂದ್ ಮಗು ಅಂತ ತುಂಬಾ ಮುದ್ದಾಗಿ ಮುದ್ ಮಾಡಿ, ಬಟ್ ಇದೆಲ್ಲ ಏನಾಗುತ್ತಪ್ಪ ಅಂದ್ರೆ ಅವ್ರು ನೀವೇ ತುಂಬಾ ಅವ್ರ ಅವ್ರ ಮುಂದಕ್ಕೆ ಎಲ್ಲಾ ತಗೊಂಡೋಗ್ ಕೊಡ್ತಾ ಮಾಡ್ತಾ ಹೋದ್ರೆ ಅವ್ರ ಫ್ಯೂಚರ್ಗೆ ತೊಂದ್ರೆ ಆಗುತ್ತೆ. ಅವ್ರಿಗೆ ಕ್ರಿಯೇಟಿವ್ ಮೈಂಡ್ ಬರಲ್ಲ. ಆಮೇಲೆ ಅವರೇ ಸೆಲ್ಫ್ ಇಂದ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಒಂದು ಆಲೋಚನೆ ಮಾಡಕ್ಕೂ ನೀವುಗಳು ಬಿಡಲ್ಲ. ಯಾಕಂದ್ರೆ ನೀವೇ ಎಲ್ಲ ಮಾಡ್ಕೊಟ್ಟಾಗ ಅವ್ರಿಗೆ ಕ್ರಿಯೇಟಿವ್ ಮೈಂಡ್ ಬರಲ್ಲ, ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗಲ್ಲ. ಆಮೇಲೆ ತುಂಬಾ ಸೋಮಾರಿಗಳು ಕೂಡ ಆಗ್ತಾರೆ. ಹಾಗಾಗಿ ಸ್ನಾನ ಮಾಡೋದಾಗ್ಲಿ, ಹೋಮ್ವರ್ಕ್ ಮಾಡೋದಾಗ್ಲಿ, ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಳ್ಳೋದಾಗ್ಲಿ, ಅವ್ರ ಯೂನಿಫಾರ್ಮ್ ನ ನೀಟಾಗಿ ಜೋಡ್ಸಿಟ್ಕೊಳ್ಳೋದಾಗ್ಲಿ, ಸ್ಟಡಿ ಟೇಬಲ್ ರೆಡಿ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಶೂಸ್ ಹಾಕೊಳ್ಳೋದಾಗ್ಲಿ, ಈ ಎಲ್ಲಾನು ಆದಷ್ಟು ಮಕ್ಳುಗಳು ತಮ್ಮ ಕೈಲಿ ಆಗೋಷ್ಟು ಕೆಲ್ಸನ ಅವರೇ ಮಾಡ್ಕೊಳ್ಳೋಷ್ಟಾದ್ರೂನು ಅವ್ರಿಗೆ ಕ್ರಿಯೇಟಿವ್ ಮೈಂಡ್ ಬೆಳಿಬೇಕು.
ತುಂಬಾ ನಿಮ್ ಮೇಲೆ ಡಿಪೆಂಡ್ ಆಗೋದ್ನ ತಪ್ಪಿಸ್ಬೇಕು ಅಂದ್ರೆ ಇಷ್ಟಾದ್ರೂ ನೀವು ಅವ್ರು ಮಾಡ್ ಅವ್ರ ಕೆಲ್ಸನ ಅವ್ರು ಮಾಡ್ಕೊಳಕ್ ಬಿಡ್ಬೇಕು. ಕ್ರಿಯೇಟಿವ್ ಮೈಂಡು ಅವ್ರಿಗೆ ಡೆವಲಪ್ ಆಗುತ್ತೆ, ಆತ್ಮವಿಶ್ವಾಸ ಬರುತ್ತೆ, ಏನೇ ಬಂದ್ರು ಎದುರಿಸ್ತೀನಿ ಅನ್ನೋ ಶಕ್ತಿ ಅವರಲ್ಲಿರುತ್ತೆ. ನೆಕ್ಸ್ಟ್ ಸೋಲು ಅಂದ್ರೆ ಮಕ್ಕಳು ಸೋಲ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ನ ನೀವು ಕಲಿಸ್ಬೇಕು. ಹೇಗಪ್ಪ ಅಂದ್ರೆ ಈಗ ಮನೇಲಿ ಆಟ ಆಡಿಸ್ತಿರ್ತೀರ ನೀವು, ಅವಾಗ ಅದ್ರಲ್ಲಿ ಸೋಲ್ತಾರೆ. ಸೋತಾಗ ಏನಕ್ ಸೋತೆ ನಾನು, ಸೋಲ್ಗೆ ಕಾರಣ ಏನು ಅಂತ ಆತ್ಮವಿಮರ್ಶೆ ಮಾಡ್ಕೋಬೇಕು. ನನ್ ಗೆಲ್ಲಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡಿದಿದ್ರೆ ನನ್ ಗೆಲ್ತಾ ಇದ್ದೆ ಅಂತ ಮಕ್ಳಿಗೆ ಅರ್ಥ ಆಗೋ ತರ ನೀವೇ ಮನೇಲಿ ಅವ್ರಿಗೆ ಅದೆಲ್ಲ ಆಟ ಆಡ್ಸೋದೆಲ್ಲ ಮಾಡ್ಸಿ ಸೋಲ್ ಸೋತು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋ ತರ ಮಾಡ್ಬೇಕು. ಬರೀ ಗೆಲುವನ್ನೇ ಮೈಂಡಲ್ಲಿ ತುಂಬಾರ್ದು. ಅವ್ರಿಗೆ ಮಾರ್ಕ್ಸ್ ಕಡಿಮೆ ಬಂದಾಗ ನೀವು ಒತ್ತಡ, ಮಾನಸಿಕ ಒತ್ತಡ ಹಾಕ್ಬಾರ್ದು. ಒತ್ತಡ ತಲ್ ತಡ್ಕೊಳ್ಳೋ ಮಕ್ಳಾದ್ರೆ ಪರವಾಗಿಲ್ಲ, ಆದ್ರೆ ತುಂಬಾ ಸೆನ್ಸಿಟಿವ್ ಇರೋ ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಡಿಪ್ರೆಷನ್ಗೆ ಹೋಗ್ತಾರೆ, ಖಿನ್ನತೆಗೆ ಜಾರ್ತಾರೆ. ಹಾಗಾಗಿ ಏನಕ್ಕೆ ಮಾರ್ಕ್ಸ್ ಕಡಿಮೆ ಏನಕ್ ಬಂತು, ಎಲ್ ತಪ್ಪು ಮಾಡದೆ ಅಂತ ನೀವು ಅವ್ರ ಪಕ್ಕದಲ್ಲಿ ಕುತ್ಕೊಂಡ್ ಮಾತಾಡಿ ತಿಳಿ ಹೇಳ್ಬೇಕು. ಇನ್ನು ಆಟದಲ್ಲಿ ಸೋತಾಗ್ಲೂನು ಅಷ್ಟೇ, ಎಲ್ ತಪ್ಪಾಯ್ತು, ಎಲ್ ಮಿಸ್ಟೇಕ್ಸ್ ಆಯ್ತು, ನಾ ಯಾವ ಟೆಕ್ನಿಕ್ ನ ಯೂಸ್ ಮಾಡಿದಿದ್ರೆ ನೀನ್ ಗೆಲ್ತಾ ಇದ್ದೆ, ಯಾವ ಟೆಕ್ನಿಕ್ ನ ಯೂಸ್ ಮಾಡಿದ್ರೆ ನಿಂಗ್ ಜಾಸ್ತಿ ಮಾರ್ಕ್ಸ್ ಬರ್ತಾ ಇತ್ತು ಅಂತ ನೀವು ಆದಷ್ಟು ಮಕ್ಳ ಭಾವನೆಗಳನ್ನ ಅವರಿಂದ ನೀವ್ ವ್ಯಕ್ತಪಡಿಸಿ ಅವರಿಂದ ಉತ್ತರನ ತಿಳ್ಕೊಂಡು ಆ ಸಮಸ್ಯೆಗೆ ಪರಿಹಾರ ಕೊಡ್ಬೇಕಾಗುತ್ತೆ. ಆಗ ಸೋಲ್ನ ಅವರು ಅಕ್ಸೆಪ್ಟ್ ಮಾಡ್ಕೊಂಡು ನಾವ್ ಎಲ್ ತಪ್ಪು ಮಾಡಿದ್ವಿ, ಎಲ್ ಏನ್ ಮಾಡಿದ್ರೆ ಗೆಲ್ತಿದ್ವಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಏನವರು ಅವ್ರ ಮನ್ಸಿಗೇನು ನೋವಾಗಲ್ಲ. ಇನ್ನು ಮಕ್ಕಳ ಮಿತಿ ಮೀರಿದ ಬೇಡಿಕೆಗಳು ಅಂದ್ರೆ ಈಗ ಐಫೋನೇ ಬೇಕು ಅಂತ ಕೇಳ್ತಾರೆ, ಕಾಸ್ಟ್ಲಿ ಬೈಕ್ ಬೇಕು, ಕಾರ್ ಬೇಕು, ಬ್ರ್ಯಾಂಡೆಡ್ ಬಟ್ಟೆ ಬೇಕು, ಮಾಲಲ್ಲಿ ಶಾಪಿಂಗ್ ಮಾಡ್ಬೇಕು, ಇದನ್ನೇ ಕೇಳ್ತಾರೆ. ಬಟ್ ನೀವ್ ಏನ್ ಮಾಡ್ಬೇಕು ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ನೀವು ಬೆಳೆಸುವಾಗ್ಲೇ ಆದಷ್ಟು ಆ ಎಲ್ಲಾ ಐಷಾರಾಮಿ ವಸ್ತುಗಳಿಂದ ಅವ್ರನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ನೀವು ಮೊದ್ಲು ಪ್ರೀತಿಯಿಂದ ಕೊಡಿಸ್ಬಿಟ್ಟಿರ್ತೀರಾ, ಆಮೇಲೆ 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 ಅವ್ರು ಬೆಳ್ದಂಗ್ ಬೆಳ್ದಂಗೆ ನೀವು ಅವ್ರ ಬೇಡಿಕೆನ ಪೂರೈಸಕ್ಕಾಗಲ್ಲ. ಅವಾಗ ನಿಮ್ಗೂ ಕಷ್ಟ ಆಗುತ್ತೆ. ಅವ್ರು ಮೊದ್ಲು ಅವ್ರು ಕೇಳಿದೆಲ್ಲ ಕೊಡ್ಸಿರೋದ್ರಿಂದ ಅವ್ರು ಮೊದ್ಲು ಖುಷಿಯಾಗಿರ್ತಾರೆ, ಆಮೇಲೆ ನೀವು ಕೊಡ್ಸಕ್ ಆಗದೆ ಇರಲ್ಲ. ಅವಾಗ ಅವ್ರು ಮಾನಸಿಕವಾಗಿ ಕುಗ್ಗೋಗ್ತಾರೆ, ಡಿಸಪಾಯಿಂಟ್ಮೆಂಟ್ ಆಗುತ್ತೆ, ಅವರ ಓದಿನ ಮೇಲೆ ಪರಿಣಾಮ ಬೀರುತ್ತೆ, ಮಾನಸಿಕವಾಗಿ ತುಂಬಾ ನೊಂದ್ಕೋತಾರೆ. ಹಂಗಾಗಿ ಶ್ರೀಮಂತರಾದ್ರೂನು ಪರವಾಗಿಲ್ಲ, ಆ ನೀವು ಆದಷ್ಟು ಮಕ್ಳನ್ನ ಐಷಾರಾಮಿ ಜೀವನದಿಂದ ದೂರ ಇಡೋದು ತುಂಬಾ ಒಳ್ಳೇದು. ಮತ್ತೆ ಸಹಾಯ ಮಾಡಿದವ್ರಿಗೆ ಧನ್ಯವಾದಗಳನ್ನ ತಿಳಿಸೋದ್ನ ನಿಮ್ ಮಕ್ಳಿಗೆ ಹೇಳ್ಕೊಡ್ಬೇಕು. ಅವ್ರಿಗೆ ಗೌರವ ಕೊಟ್ಟು ಅವ್ರು ಮಾಡಿದ ಸಹಾಯಕ್ಕೆ ತಕ್ಕ ತಕ್ಕ ರೀತಿಯಲ್ಲಿ ಅವ್ರಿಗೆ thanks ಹೇಳೋದ್ನ, ಧನ್ಯವಾದ ತಿಳಿಸೋದ್ನ ಹೇಳ್ಕೊಡ್ಬೇಕು. ಮತ್ತೆ ಅವ್ರು ತಪ್ಪು ಮಾಡಿದಾಗ ಕ್ಷಮೆ ಕೇಳೋದ್ನ ತಪ್ಪದೆ ತಿಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಹಠಮಾರಿಗಳಾಗ್ಬಿಡ್ತಾರೆ, ನಿಮ್ ಕೈಗ್ ಸಿಗಲ್ಲ ಅವ್ರು, ಯಾರಿಗೂ ಬೆಲೆ ಕೊಡಲ್ಲ, ಗೌರವ ಕೊಡಲ್ಲ. ಈ ರೀತಿ ಅವ್ರು ಮಾಡಿದ್ದೇ ಸರಿ ಅನ್ನೋ ದಾರಿಗೆ ಹೋಗ್ಬಿಡ್ತಾರೆ. ಹಾಗಾಗಿ ಅವ್ರು ತಪ್ಪು ಮಾಡಿದಾಗ ಕ್ಷಮೆ ಕೇಳೋದ್ನು ಕೂಡ ನೀವು ಹೇಳ್ಕೊಡ್ಬೇಕು.
ಇನ್ನು ಮಕ್ಳು ಗೆದ್ದಾಗ ಅವರು ಗೆಲುವಿಗೆ ಪಟ್ಟ ಶ್ರಮನ ತಿಳಿಸಿ ಸಂತೋಷ ಪಡಿ. ಮತ್ತೆ ಸೋತಾಗ ಯಾಕೆ ಸೋಲಾಯ್ತು ಅಂತ ವಿವರವಾಗಿ ಆ ಮಕ್ಕಳಿಂದ ತಿಳ್ಕೊಳ್ಳಿ. ಮತ್ತೆ ಮಕ್ಕಳನ್ನ ಅವರು ಅವ್ರ ನಿಮ್ಗೆ ಸಹಾಯ ಮಾಡೋದ್ನ, ಮಕ್ಳು ನಿಮ್ಗೆ ಸಹಾಯ ಮಾಡೋದ್ನ ಕಲಿಸ್ಕೊಡಿ. ಮನೆ ಕೆಲ್ಸದಲ್ಲಿ ಸಹಾಯ ಮಾಡ್ಕೊಳ್ಳೋದು, ಮತ್ತೆ ಅವರ ಸ್ವಂತ ಕೆಲ್ಸಗಳನ್ನ ಮಾಡ್ಕೊಳ್ಳೋದು, ಮತ್ತೆ ಒಂದಕ್ಕೆ ಒಂದು ಟೈಮ್ ಟೇಬಲ್ ನ ಫಿಕ್ಸ್ ಮಾಡ್ಕೊಳ್ಳೋದು, ಓದಕ್ಕೆ, ಊಟಕ್ಕೆ, ಮತ್ತೆ ನಿದ್ರೆಗೆ ಅಂತಾನೆ ಒಂದ್ ಟೈಮ್ ಟೇಬಲ್ ನ ಫಿಕ್ಸ್ ಮಾಡ್ಕೊಂಡು ಆ ಟೈಮ್ ಟೇಬಲ್ ಪ್ರಕಾರ ಅವರು ಪ್ರತಿದಿನ ಅವರ ರುಟೀನ್ ನ ಆಮ್ ಒಂದು ಉತ್ತಮ ರೀತಿಲಿ ಇಟ್ಕೊಳ್ಳೋಕೆ ನೀವು ಪ್ರೋತ್ಸಾಹ ಮಾಡ್ಕೊಡ್ಬೇಕು. ಮಕ್ಳಿಗೆ ಮನೆ ಕೆಲ್ಸದ ಜವಾಬ್ದಾರಿಗಳನ್ನ ನೀಡಿ. ಮುಂದೆ ಅದು ಅವ್ರ ಫ್ಯೂಚರ್ ಅಲ್ಲಿ ಅವ್ರ ಸಾಂಸಾರಿಕ ಜೀವನನ ನಿಭಾಯಿಸಕ್ಕೆ ಅವ್ರಿಗೆ ಸಹಾಯ ಆಗುತ್ತೆ. ಮತ್ತೆ ಅವ್ರ ವೀಕ್ನೆಸ್ ನ ಪದೇ ಪದೇ ಅವಹೇಳನ ಮಾಡ್ಬೇಡಿ. ಇದರಿಂದ ಅವರು ಮಾನಸಿಕವಾಗಿ ಕುಗ್ಗೋಗ್ತಾರೆ. ಮುಂದೆ ಯಾವುದೇ ಸಮಸ್ಯೆ ಬಂದ್ರು ಅದನ್ನ ಧೈರ್ಯವಾಗಿ ಅವ್ರ ಕೈಲಿ ಎದುರಿಸಕ್ ಆಗಲ್ಲ. ಮಾನಸಿಕವಾಗಿ ಅವರು ಮನ ಮೈಂಡು ಆ ಅಣಿಯಾಗಲ್ಲ ಆ ಸಮಸ್ಯೆನ ಬಗೆಹರ್ಸಕ್ಕೆ. ಅವರು ನಿದ್ ನಿದ್ ನನ್ ಕೈಲಿ ಆಗಲ್ವೇನೋ ಅಂತ ಯೋಚನೆ ಮಾಡ್ತಾರೆ. ಹಂಗಾಗಿ ಆದಷ್ಟು ಅವ್ರ ಸಮಸ್ಯೆಗಳನ್ನ ಅವರೇ ಬಗೆಹರಿಸ್ಕೊಳಕ್ಕೆ ನೀವು ಅವ್ರಿಗೆ ಪ್ರೋತ್ಸಾಹ ನೀಡ್ಬೇಕು. ಇನ್ನು ಅವಮಾನ ಜೀವನದಲ್ಲಿ ಚಿಕ್ಕದ್ರಿಂದ ಹಿಡಿದು ದೊಡ್ಡವ್ರವರೆಗೂ ಕೆಲವೊಂದು ಸಮಯ ಸಂದರ್ಭಗಳಲ್ಲಿ ಎಲ್ರಿಗೂ ಅವಮಾನ ಆಗೇ ಆಗುತ್ತೆ. ಅದನ್ನ ಎಲ್ಲರೂ ಎದುರಿಸ್ತೀವಿ. ಆದ್ರೆ ಅದನ್ನ ಮಕ್ಳು ಸ್ಪೋರ್ಟಿವ್ ಆಗಿ ತಗೊಂಡು ಜೀವನ ಮಾಡೋದನ್ನ ಹೇಳ್ಕೊಡ್ಬೇಕು. ಅದನ್ನ ಡೀಪ್ ಆಗಿ ತಗೊಂಡು ಅದು ಮಾನಸಿಕವಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗ್ಬಾರ್ದು. ಮಕ್ಳು ಅವಮಾನ ಆದಾಗ ಏನಕ್ಕಾಯ್ತು, ನನ್ನಿಂದ ಆಯ್ತಾ, ಇಲ್ಲ ನಮ್ ನಮ್ ಜೊತೆ ನನ್ ಫ್ರೆಂಡ್ಸ್ ಇಂದ ಅವಮಾನ ಆಯ್ತಾ, ನಮ್ ರಿಲೇಟಿವ್ಸ್ ಇಂದ ಆಯ್ತಾ, ಏನಕ್ಕಾಯ್ತು, ಇದರಿಂದ ನನ್ ತಪ್ಪೇನಾದ್ರೂ ಇದೆಯಾ ಇದ್ರಲ್ಲಿ ಅಂತ ಮಕ್ಳು ಆತ್ಮವಿಮರ್ಶೆ ಮಾಡ್ಕೊಂಡು ಮುಂದೆ ಏನಾದ್ರೂ ಅವಮಾನ ಆದ್ರೂನು ಅದನ್ನ ಎದುರಿಸ್ಕೊಂಡು ಜೀವನ ಮಾಡೋದ್ನ ಕಲಿಸ್ಬೇಕು ಮಕ್ಳಿಗೆ. ಇನ್ನು ಮಕ್ಳಿಗೆ ಕರುಣೆ ತೋರ್ಸೋದು, ಪ್ರೀತಿ ತೋರ್ಸೋದು ಹಾಗೂ ಸಹಾಯ ಮಾಡೋ ಗುಣಗಳನ್ನ ಕಲಿಸ್ಕೊಡ್ಬೇಕು. ಮನೆಗೆ ಯಾರಾದ್ರೂ ಬಂದ್ರೆ ಅವ್ರಿಗೆ ನಮಸ್ಕಾರ ಮಾಡೋದ್ನ, ಆತ್ಮೀಯವಾಗಿ ಸ್ವಾಗತಿಸೋದ್ನ, ಅವ್ರಿಗೆ ಉಪಚಾರ ಮಾಡೋದ್ನ ಅದನ್ನೆಲ್ಲ ಹೇಳ್ಕೊಡ್ಬೇಕು. ಇದರಿಂದ ನಮ್ಮ ಫ್ಯಾಮಿಲಿ ಅವ್ರಿಗೆಲ್ಲ ಆ ಮಗುವಿನ ಮೇಲೆ ತುಂಬಾ ಪ್ರೀತಿ ಬರುತ್ತೆ, ವಿಶ್ವಾಸ ಬರುತ್ತೆ. ಮಗು ಏನಾದ್ರೂ ತಪ್ಪು ಮಾಡಿದಾಗ ಅದನ್ನ ಸರಿಪಡಿಸ್ಕೊಳಕ್ಕೆ ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಆ ಮಗುಗೆ ಬೆಂಬಲವಾಗಿ ನಿಲ್ತಾರೆ. ಹಾಗೂ ಆ ಮಗುವಿನ ಮಾನಸಿಕ ಶಕ್ತಿ ಉತ್ತಮವಾಗುತ್ತೆ. ಹಾಗಾಗಿ ಮಗುಗೆ ಈ ರೀತಿಯ ಸಂಸ್ಕಾರಗಳನ್ನ ತಂದೆ ತಾಯಿಗಳು ತಪ್ಪದೆ ಕಲಿಸ್ಕೊಡ್ಬೇಕು. ಮತ್ತೆ ಮಕ್ಕಳ ಗೆಲುವನ್ನ ನೀವು ಸಂಭ್ರಮಿಸ್ಬೇಕು. ಹಾಗೂ ಆ ಗೆಲುವಿಗೆ ಬೇಕಾದ ಸತತ ಪರಿಶ್ರಮದ ಬಗ್ಗೆ ಅವ್ರಿಗೆ ಮನದಟ್ಟು ಮಾಡ್ಕೊಡ್ಬೇಕು. ಈಗ ಎಕ್ಸಾಮ್ಗೆ ಓದ್ಕೋಬೇಕು ಅಂದ್ರೆ ಒಂದ್ ಒಂದು ವೇಳಾಪಟ್ಟಿನ ಫಿಕ್ಸ್ ಮಾಡ್ಕೋಬೇಕು. ಹಾಗೆ ಎಷ್ಟ್ ಗಂಟೆ ಓದ್ಬೇಕು, ಯಾವ ಟೆಕ್ನಿಕ್ ನ ನಾವು ಯೂಸ್ ಮಾಡಿದ್ರೆ ನಮ್ಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಮಾರ್ಗದರ್ಶನ ಕೊಡ್ಬೇಕು. ಹಾಗೆ ಈ ಡ್ರಾಯಿಂಗ್ ಅಲ್ಲಿ ಡ್ರಾಯಿಂಗ್ ಅಲ್ಲಿ ಯಾವ ಟೆಕ್ನಿಕ್ ನ ಯೂಸ್ ಮಾಡ್ ಮಾಡಿದ್ರೆ ನಾವು ಗೆಲ್ತೀವಿ ಅನ್ನೋದನ್ನ ಮಗು ಮೈಂಡ್ಗೆ ನೀವು ತುಂಬಬೇಕು. ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಸ್ಪೋರ್ಟ್ಸ್ ಅಲ್ಲಿ ನಾವು ಮಾನಸಿಕವಾಗಿ ಹೇಗೆ ನಾವು ಅಣಿಯಾಗ್ಬೇಕು, ಮತ್ತೆ ದೈಹಿಕವಾಗಿ ನಾವ್ ಹೇಗೆ ನಮ್ಮ ದೇಹನ ಗಟ್ಟಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನೀವು ಮಕ್ಳಿಗೆ ತಿಳಿಸಿದಾಗ ಅವರ ಮಾನಸಿಕ ಶಕ್ತಿ ದುಪ್ಪಟ್ಟಾಗುತ್ತೆ. ಇನ್ನು ಮುಖ್ಯವಾಗಿ ಮಕ್ಳಿಗೆ ಸಮಯದ ಮಹತ್ವದ ಬಗ್ಗೆ ತಂದೆ ತಾಯಿಗಳು ತಿಳ್ ತಿಳಿಸ್ಕೊಡ್ಲೇಬೇಕು. ಯಾಕೆಂದ್ರೆ ಇವಾಗೆಲ್ಲ ಅವರು ಸಮಯ ವ್ಯರ್ಥ ಮಾಡಿದ್ರೆ ಆಮೇಲೆ ಪಶ್ಚಾತ್ತಾಪ ಪಟ್ರೆ ಏನು ಪ್ರಯೋಜನ ಇಲ್ಲ, ಕಳ್ಕೊಂಡ್ ಸಮಯ ಮತ್ತೆ ಬರಲ್ಲ. ಹಾಗಾಗಿ ನಾ ಈಗ ಎಸ್ ಎಸ್ ಎಲ್ ಸಿ ಇಲ್ಲಿರ್ತಾರೆ, ಆ ಎಸ್ ಎಸ್ ಎಲ್ ಸಿಲಿ ನಾವು ಎಷ್ಟು ಗಂಟೆ ಓದಿದ್ರೆ ನಾವು ಎಷ್ಟು ಮಾರ್ಕ್ಸ್ ನ ತೆಗಿಬಹುದು ಆ ಅನ್ನೋದ್ರ ಬಗ್ಗೆ ಅವರು ಇವಾಗ್ಲೇ ತಿಳ್ಕೊಂಡು ಅದ್ ಅಭ್ಯಾಸ ಮಾಡಿದ್ರೆ ಒಳ್ಳೆ ಮಾರ್ಕ್ಸ್ ಬರ್ಬೋದು. ಇವಾಗೆಲ್ಲ ಸಮಯ ವ್ಯರ್ಥ ಮಾಡಿ ಆಮೇಲೆ ಅದು ನಮ್ಗೆ S S L C P U C ಇದೆಲ್ಲ ನಮ್ಗೆ ನಮ್ಗೆ ಇದು ತುಂಬಾ ಇಂಪಾರ್ಟೆಂಟ್ ಅಕಾಡೆಮಿಕ್ ಇಯರ್ ಆಗಿರುತ್ತೆ. ಆಮೇಲೆ ಪಶ್ಚಾತ್ತಾಪ ಪಟ್ರೆ ಮತ್ತೆ ನಾವು ಓದಕ್ಕಾಗಲ್ಲ, ನಾವ್ ಏನ್ ಸಾಧಿಸ್ಬೇಕು ಅಂತ ಅನ್ಕೊಂಡಿರ್ತೀವಿ ಅದನ್ನ ಸಾಧಿಸಕ್ಕಾಗಲ್ಲ. ಹಾಗಾಗಿ ತಂದೆ ತಾಯಿಗಳು ದಯವಿಟ್ಟು ಮಕ್ಳಿಗೆ ಸಮಯದ ಒಂದು ಮಹತ್ವನ ತಿಳಿಸ್ಕೊಡಿ. ಇದು ಅವರಲ್ಲಿ ಮಾನಸಿಕ ಶಕ್ತಿ ತುಂಬಕ್ಕೆ ಇದು ಸಮಯದ ಮಹತ್ವನು ಕೂಡ ಇಂಪಾರ್ಟೆಂಟು. ಮತ್ತೆ ಮಕ್ಕಳ ಉಡುಗೆ ತೊಡುಗೆಗಳು ಬಗ್ಗೆ, ಆಮೇಲೆ ಅವ್ರಿಗೆ ಆ ಉಡುಗೆ ತೊಡುಗೆಗಳನ್ನ ಹೇಗೆ ಆ ಮಾಡ್ಕೋಬೇಕು, ಮತ್ತೆ ಹೇಗ್ ಸ್ವಚ್ಛವಾಗಿ ಇಟ್ಕೋಬೇಕು, ಹೇಗೆ ನಮ್ಮ ಅಲಂ ನಮ್ಮ ಬಾಹ್ಯವಾಗಿ ನಮ್ಮ ಸೌಂದರ್ಯನ ಕಾಪಾಡ್ಕೋಬೇಕು, ಇದ್ರ ಬಗ್ಗೆ ತಿಳಿಸ್ಕೊಡಿ. ಮತ್ತೆ ನಮ್ಮ ಕುಟುಂಬದಲ್ಲಿ ಹಣಕಾಸಿನ ನಿರ್ವಹಣೆ ಬಗ್ಗೆ ಇಂಪಾರ್ಟೆಂಟ್ ಆಗಿ ತಂದೆ ತಾಯಿಗಳು ಇದನ್ನ ಮಕ್ಳಿಗೆ ನೀವು ತಿಳಿಸ್ಕೊಡ್ಲೇಬೇಕು. ಯಾಕೆಂದ್ರೆ ಅವರು ಅವ್ರಿಗೆ ಗೊತ್ತಿರಲ್ಲ ನಿಮ್ಮ ಹಣಕಾಸಿನ ನಿರ್ವಹಣೆ ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ಅವ್ರ ಬೇಡಿಕೆ ಜಾಸ್ತಿ ಆಗಿರ್ಬೋದು, ನೀವು ಪೂರೈಸಕ್ಕಾಗದೇ ಇರ್ಬೋದು. ಅವಾಗ ಅವ್ರು ಮಾನಸಿಕವಾಗಿ ಕುಗ್ಗೋಗ್ಬೋದು, ಡಿಸಪಾಯಿಂಟ್ಮೆಂಟ್ ಆಗುತ್ತೆ ಅವ್ರಿಗೆ. ಹಾಗಾಗಿ ನೀವು ನಿಮ್ಮ ಅರ್ನಿಂಗ್ಸ್ ಎಷ್ಟಿರುತ್ತೆ ಅದಕ್ಕೆ ತಕ್ಕಂಗೆ ನಾವು ಜೀವನ ಮಾಡ್ತಿದೀವಿ ಅನ್ನೋದನ್ನ ಮಕ್ಳಿಗೆ ತಿಳಿಸ್ಕೊಟ್ರೆ ಅವರು ಅದಕ್ಕೆ ಮಾನಸಿಕವಾಗಿ ಅಣಿ ಆಗ್ತಾರೆ, ನಿಮ್ ಜೊತೆ ಅವರು ಕೈ ಜೋಡಿಸ್ತಾರೆ. ಅವರು ಅವ್ರಿಗೂ ಸಹ ಹೇಗ್ ಜೀವನ ಮಾಡ್ಬೇಕು ಅನ್ನೋ ಇದ್ದಿದ್ರಲ್ಲೇ ನಾವ್ ಹೆಂಗ್ ಖುಷಿ ಪಡ್ಬೇಕು, ಜೀವನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ. ಈ ಮೇಲೆ ಹೇಳಿದ್ದ ಎಲ್ಲಾ ವಿಷಯಗಳನ್ನ ತಂದೆ ತಾಯಿಗಳು ಮಕ್ಳ ಜೊತೆ ಸೇರಿ ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರ್ಬೇಕು. ಯಾಕೆಂದ್ರೆ ಇದು ಒಂದೇ ದಿನಕ್ಕೆ ಆಗುವಂತದ್ದಲ್ಲ, ಮಕ್ಳು ಬೆಳೆದ ಮೇಲೆ ನೀವು ಕಾರ್ಯರೂಪಕ್ಕೆ ತರುವಂತದ್ದಲ್ಲ. ಯಾಕೆಂದ್ರೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅಂತ ಹೇಳ್ತಾರೆ. ನೀವು ಮಕ್ಳನ್ನ ಅವ್ರನ್ನ ಬೆಳೆಸುವಾಗ್ಲೇ ಅವ್ರು ಬೆಳೆಯೋ ಹಂತದಲ್ಲೇ ನನ್ ಮೇಲೆ ಹೇಳಿದ ಎಲ್ಲಾ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಆ ಮಕ್ಳನ್ನ ನೀವು ಉತ್ತಮ ವಾತಾವರಣದಲ್ಲಿ, ಪರಿಸರದಲ್ಲಿ, ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಅವ್ರನ್ನ ಬೆಳೆಸ್ಬೇಕಾಗುತ್ತೆ. ಅವರ ಭದ್ರ ಬುನಾದಿ, ಅವ್ರಿಗೆ ಒಳ್ಳೆ ಭದ್ರ ಬುನಾದಿ ಹಾಕೊಡೋದು ತಂದೆ ತಾಯಿಗಳೇ, ನಿಮ್ಮಿಂದನೇ ಇದೆಲ್ಲ ಸಾಧ್ಯ. ಹಾಗಾಗಿ ಮಕ್ಳಿಗೆ ಈ ವಿಷಯದ ಬಗ್ಗೆ ನೀವು ಕೂಲಂಕುಷವಾಗಿ ತಿಳಿಸ್ಬೇಕು.
ಮತ್ತೆ ಆಮೇಲೆ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಆಗೋದು, ಅವರು ಖಿನ್ನತೆಗೆ ಒಳಗಾಗೋದು, ಇದಕ್ ಇದೆಲ್ಲ ಆಗುತ್ತೆ. ಅದೆಲ್ಲಾನು ನೀವು ತಡೆಗಟ್ಟಬೇಕು ಅಂದ್ರೆ ನೀವೇ ಮನೆಯಲ್ಲಿ ಮಕ್ಳಿಗೆ ಹಂತ ಹಂತವಾಗಿ ಚಿಕ್ಕದ್ರಿಂದಾನೆ ಈ ಎಲ್ಲಾ ಸಂಸ್ಕಾರ ನಡವಳಿಕೆಗಳನ್ನ ತಿಳಿಸ್ಕೊಡ್ಬೇಕು. ಆಮೇಲೆ ಅವ್ರಿಗೆ ಖಿನ್ನತೆಗೊಳಗಾಗಿ ಅವರು ಸಮಾಜಘಾತಕ ಕೆಲ್ಸಗಳನ್ನ ಮಾಡಬಾರ್ದು. ಹಾಗಾಗಿ ನೀವುಗಳೇ ಆ ಮಕ್ಳಿಗೆ ಈ ವಿಷಯದ ಬಗ್ಗೆ ಅವರ ಅನ್ ಬೆಳೆಯೋ ಹಂತದಲ್ಲಿ ಒಂದೊಂದಾಗಿ ನೀವು ಕಲಿಸ್ಕೊಡ್ತಾ ಹೋಗ್ಬೇಕಾಗುತ್ತೆ. ನಾನೀಗಾಗ್ಲೇ ಮಕ್ಕಳ ಮಾನಸಿಕ ಖಿನ್ನತೆ ಬಗ್ಗೆ ಅದ್ರದ್ದು ಏನ್ ಕಾರಣ, ಅದಕ್ಕೆ ಪರಿಣಾಮ ಏನು, ಅದಕ್ಕೆ ಪರಿಹಾರ ಏನು ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಅದನ್ನ ನೋಡ್ಬೋದು. ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು, ಹೇಗೆ ಅವ್ರಿಗೆ ಸಂಸ್ಕಾರ ಕಲಿಸ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಒತ್ತಿದ್ರೆ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ ನಂದು ಹೊಸ ವಿಡಿಯೋದು. ವಿಡಿಯೋನ ನೋಡಿ, ಅದ್ರಲ್ಲಿ ಹೆಚ್ಚು ಹೆಚ್ಚು ವಿಚಾರಗಳಿದೆ, ಅದನ್ನ ತಿಳ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.